ನಿಮ್ಮ ಪುಟ್ಟ ಪ್ರಪಂಚದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಮನೆ, ನಿಮ್ಮ ಮಗು, ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಿಜವಾಗ್ಲೂ ನಾನು ಲಕ್ಕಿ ಅಂತಲೇ ಹೇಳ್ಬೋದು ಆ ವಿಚಾರದಲ್ಲಿ. ನಮ್ಮ ತಾಯಿ ಕಳ್ಕೊಂಡ್ಮೇಲೆ ನಾನು ತುಂಬ ಡಿಪ್ರೆಷನಲ್ಲಿದ್ದೆ. ಯಾಕೆಂದರೆ ನಮ್ಮ ತಾಯಿನೇ ನಂಗೆ ಪ್ರಪಂಚ ಆಗಿದ್ದರು. ಇವತ್ತು ನಾನು ಏನೇ ಬೆಳೆದಿದ್ರು, ನಾನು ಏನೇ ಮಾತಾಡಿದ್ರು ಎಲ್ಲದಕ್ಕೂ ನಮ್ಮ ತಾಯಿನೇ ಕಾರಣ. ಅವರೇ ನನಗೊಂದು ಬ್ಯಾಕ್ ಬೋನು. ಸೊ ಹಾಗಾಗಿ ನಮ್ಮ ತಾಯಿ ಹೋದ್ಮೇಲೆ ನಂಗೆ ಪ್ರಪಂಚನೇ ಕತ್ತಲೆ ಆಗೋಗಿತ್ತು. ಸೊ ಆವಾಗ ನನಗೆ ನನ್ನ ಜೀವನದಲ್ಲಿ ಬಂದಿದ್ದು ರಾಮ್.
ಹ್ಮ್.
ಸೊ ಅವರು ನಿಜವಾಗ್ಲೂ ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ನನ್ನನ್ನು ಅದರಿಂದ ಹೊರಗೆ ತೆಗೆದಿದ್ದು ನಮ್ಮ ಹಸ್ಬೆಂಡೇ.
ಹ್ಮ್.
ಸೊ ಹಾಗಾಗಿ ಇವಾಗಲೂ ಸಹ ಅವರು ಅವ್ರು ನನ್ನನ್ನು ಎಂಕರೇಜ್ ಮಾಡಲಿಲ್ಲ ಅಂದರೆ ಇದನ್ನೆಲ್ಲ ನನಗೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. Is very supportive.
ಈ ಎರಡು ಕಣ್ಣಲ್ಲಿ, ಕಣ್ಣಲ್ಲೇ ಕೊಲ್ಲೋ ಹುಡುಗಿ ಅಂತ, ಈ ಎರಡು ಕಣ್ಣುಗಳಲ್ಲಿ ಎಷ್ಟು ಜನ ಕೊಂದಿದ್ದೀರಾ ಅಂತ ಹೇಳಿ?
<laughs> ಕರ್ನಾಟಕದ ಪ್ರೇಕ್ಷಕರನ್ನೆಲ್ಲ ಕೊಂದಿದ್ದೀನಿ. ಸ್ಮಗ್ಲರ್ ಅಂತ ಇಟ್ಟಾಗ ನನಗೆ ಇದೇ ಕ್ವಶನ್ ಕೇಳ್ತಾ ಇದ್ರು, ಸ್ಪೆಷಲಿ ನಮ್ಮ ಪ್ರೆಸ್ಸಲ್ಲಿ, ಏನು ಸ್ಮಗಲ್ ಮಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಜನರು ನಮ್ಮ ಪ್ರೇಕ್ಷಕರ ಹೃದಯನ ಸ್ಮಗಲ್ ಮಾಡೋಕ್ಕೆ ಬರ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದೆ.
ನಿಮ್ಮ ಹಸ್ಬೆಂಡು ನಿಮ್ಮ ಕಣ್ಣಿಗೆ ಸೋತ್ರ ಅಂತ ಅವ್ರನ್ನ ಕೇಳಿದ್ರೆ
ಅವ್ರನ್ನೇ ಕೇಳಬೇಕು.
ಈಗಲೂ ನಾಚಿಕೆ ಆಗುತ್ತೆ ನಿಮಗೆ. ಎಸ್ ಮ್ಯಾಮ್, ತುಂಬ ಅದ್ಭುತವಾದಂತಹ ಒಂದು ಕ್ಷಣ ಅಂತ ಹೇಳ್ಬೋದು. ನಿಮ್ಮ ಜರ್ನಿ ಶುರುವಾಗಿದ್ದು ಆ್ಯಂಡ್ ಈಗ ನೀವು ಮಾಡ್ತಿರುವಂಥದ್ದು ಎಲ್ಲವೂ ಕೂಡ ತುಂಬ ಹತ್ರ ಅನ್ಸುತ್ತೆ, ಕೇಳೋದಕ್ಕೂ ಕೂಡ ತುಂಬ ಖುಷಿ ಆಯಿತು. ಒಳ್ಳೊಳ್ಳೆ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಡ್ತಾ ಹೋಗಿ. ನಿಮ್ಗೆ ಏನು ಹೋರಾಟಗಳನ್ನ ಮಾಡ್ತಿರೋ ಮಹಿಳಾ ಪರವಾಗಿ, ಸಮಾಜದಲ್ಲಿ ಏನೇ ಕೆಲಸ ತೊಂದರೆಗಳಾದರೂ ಕೂಡ ಏನು ಧ್ವನಿ ಎತ್ತುತ್ತೀರೋ ಅದು ಹೀಗೆ ಸಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ ನಿಮ್ಮ ಜೊತೆ. ಫೈನಲಿ ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಿಮ್ಮ ಮಾತು.
ಎಲ್ಲರೂ ಹೆಣ್ಮಕ್ಳನ್ನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಏನಾದರೂ ಸಾಧನೆ ಮಾಡೋಕ್ಕೆ ಬಂದಾಗ ಅವ್ರನ್ನ ನಿಜವಾಗ್ಲೂ ಮನೆಯಲ್ಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ತಂಗಿ ಆಗಿರ್ಬೋದು, ನಿಮ್ಮ ಮನೇಲಿರೋವಂಥ ಹೆಣ್ಮಕ್ಳು ಅವ್ರು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅವ್ರನ್ನ ಸಪೋರ್ಟ್ ಮಾಡಿ, ಅವ್ರನ್ನೂ ಸಹ ಬೆಳೆಯೋದಕ್ಕೆ ಬಿಡಿ, ಅವ್ರಿಗೂ ಸಹ ಅವಕಾಶಗಳು ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನನ್ನು ಬೆಳೆಸಿದಂಥ ಎಲ್ಲ ಪ್ರೇಕ್ಷಕರಿಗೆ, ಎಲ್ಲ ಎಲ್ಲ ಒಂದು ನನ್ನ ಅಭಿಮಾನಿಗಳಿಗೆ, ನಾನು ಮುಂದೆ ಸಹ ಈಗ ಗ್ಯಾಪ್ ತೊಗೊಂಡಿದ್ದೆ, ಮುಂದೆ ಸಹ ಈಗ ಸಿನಿಮಾಗಳನ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಸಿನಿಮಾಗಳಿಗೆ ಇಷ್ಟು ವರ್ಷ ನೀವು ಹೇಗೆ ನನ್ನನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿದ್ದೀರಾ, ಅದೇ ರೀತಿ ಇನ್ನು ಮುಂದೆ ಸಹ ನನ್ನ ಒಂದು ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ನನ್ನನ್ನು ಬೆಂಬಲಿಸಿ ಅಂತ ನಾನು ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.